ಮಗಳೇ ನಮ್ಮ ಜೀವ ಸ್ವಾಮಿ, ನಾವು ಏನು ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಸರ್ವಸ್ವನೇ ಅದು. ನಮ್ಮನ್ನು ಬಿಟ್ಟು ಇವತ್ತು ಹೋಗ್ಲಿದ್ದಾಳೆ. ನನ್ನ ಕರುಳು ಕುಡಿನೇ ಕಿತ್ತೋಯ್ತು. ಏನು ಹೇಳ್ಬೋದು ಹೇಳಿ? ನಾವು ಈ ಥರ ಆಗುತ್ತೆ ಅಂತ ಕನ್ಸು ಮನ್ಸಲ್ಲೂ ನೆನ್ಸಿರ್ಲಿಲ್ಲ. ಒಂದು ಚಿಕ್ಕ ಪಾಪ ಇದೆ, ಅದಕ್ಕೆ ಏನು ಹೇಳ್ಬೇಕು, ಯಾವ ರೂಪದಲ್ಲಿ ಇರ್ಬೇಕು ನಾವು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಬ್ಬಳೇ ಮಗಳು ನಮಗೆ, ಏನು ಗೊತ್ತಾಗ್ತಾ ಇಲ್ಲ. ಅವಳು ರಾತ್ರಿ ಕೇಳ್ತಾಳೆ ನಾವೇ ಎಲ್ಲಿ ಅಂತ, ನಾವೇನು ಹೇಳಂಗಿಲ್ಲ. ನಮ್ಮ ಮಗಳನ್ನ ಕಿತ್ಕೊಂಡಿದ್ದಾನೆ, ಅವನಂತೂ ಉದ್ಧಾರ ಆಗಬಾರ್ದು. ಅವನಿಗೆ ಯಾವುದೇ ಥರ ದೇವ್ರು ತೊಂದರೆ ಕೊಟ್ಟರು ಏನೂ ತೊಂದರೆ ಇಲ್ಲ ನಮಗೆ. ನಮಗಿದ್ದು ಒಬ್ಬಳ ಮಗಳು, ಅವಳೇ ಗಂಡು, ಅವಳೇ ಹೆಣ್ಣಾಗಿ ನಾವು ನೋಡ್ಕೊಂಡಿದ್ವಿ.
ಮಗಳನ್ನ ಕಳೆದುಕೊಂಡು ನವಮಿ ತಾಯಿಯ ರೋಧನ, ಪುಟ್ಟ ಕಂದನ ಬಿಟ್ಟು ಹೋಗ್ಬಿಟ್ಲು ಅಂತ ಕಣ್ಣೀರಿಟ್ಟ ತಾಯಿ. ನವಮಿ ವಿಕಾಸ್ ದಂಪತಿಗೆ 2.5 ವರ್ಷದ ಪುತ್ರಿ. ಅಮ್ಮನ ಅಗಲಿಕೆ ತಿಳಿಯದೆ ಪುಟ್ಟ ಕಂದಮ್ಮ ಕನವರಿಕೆ. ನವಮಿ ಎಲ್ಲಿದ್ದಾಳೆ ಅಂತ ಕೇಳ್ತಾ ಇರೋ ಪುಟ್ಟ ಕಂದ. ಕಂದನ ಕನವರಿಕೆ ಕೇಳಿ ನವಮಿ ತಾಯಿ ಕಣ್ಣೀರು. ಮಗಳನ್ನ ಕಳೆದುಕೊಂಡ ನವಮಿ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಪುಟ್ಟ ಕಂದನನ್ನ ಬಿಟ್ಟು ಹೋಗಿ ಬಿಟ್ಲು ನನ್ನ ಮಗಳು ಅಂತ ನವಮಿ ತಾಯಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇನ್ನು ನವಮಿ ವಿಕಾಸ್ ದಂಪತಿಗೆ 2 ವರ್ಷದ ಪುಟ್ಟ ಮಗಳಿದ್ದಾಳೆ. ಅಮ್ಮನ ಅಗಲಿಕೆ ತಿಳಿಯದೆ ಪುಟ್ಟ ಕಂದಮ್ಮ ಅಮ್ಮನಿಗಾಗಿ ಹಾತೊರಿತಾ ಇದೆ. ನವಮಿ ಎಲ್ಲಿದ್ದಾಳೆ ಅಂತ ಕೇಳ್ತಾ ಇದೆ ಪುಟ್ಟ ಕಂದಮ್ಮ. ಇನ್ನು ಕಂದಮ್ಮನ ಕನವರಿಕೆ ಕೇಳಿ ನವಮಿ ತಾಯಿ ಕಣ್ಣೀರಾಗ್ತಾ ಇದ್ದಾರೆ. ಎಂಥವರಿಗೂ ಕೂಡ ಈ ದೃಶ್ಯ ನೋಡಿದ್ರೆ ಕಣ್ಣಾಲಿಗಳು ತುಂಬಿಕೊಳ್ಳುತ್ತೆ, ಆ ರೀತಿಯಾಗಿದೆ ಈ ದೃಶ್ಯಗಳು.
ಮಗಳೇ ನಮ್ಮ ಜೀವ ಸ್ವಾಮಿ, ನಾವು ಏನು ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಸರ್ವಸ್ವನೇ ಅದು. ನಮ್ಮನ್ನು ಬಿಟ್ಟು ಇವತ್ತು ಹೋಗ್ಲಿದ್ದಾಳೆ. ನನ್ನ ಕರುಳು ಕುಡಿನೇ ಕಿತ್ತೋಯ್ತು. ಏನು ಹೇಳ್ಬೋದು ಹೇಳಿ? ಏನು ಹೇಳಕ್ ಸಾಧ್ಯ? ನಾವು ಈ ಥರ ಆಗುತ್ತೆ ಅಂತ ಕನ್ಸು ಮನ್ಸಲ್ಲೂ ನೆನ್ಸಿರ್ಲಿಲ್ಲ. ಸಂತೋಷವಾಗಿ ಓರ್ನಡಿಗೆ ಹೊರಟಿದ್ದು, ಹೋಗಿ ಬರೋಣ ಅಂತ.
ಇವತ್ತು ಬರ್ತಡೇ ಇತ್ತು.
ಇವತ್ತು ಬರ್ತಡೇ ಇತ್ತು, ಅದಕ್ಕೋಸ್ಕರ ರಜೆ ಇಲ್ಲಲ್ಲ ನಾಳೆ ಅಂತ. ನಿನ್ನೆ ಗಣರಾಜ್ಯೋತ್ಸವ ಫ್ಲಾಗ್ ಹಾರಿಸಿ ಬರ್ತೀನಿ ಅಮ್ಮ, ಹೋಗೋಣ ನಾವು ಅಂತ ಹೇಳಿದ್ಲು. ನೀವು ನಾನು ಫೋನ್ ಮಾಡ್ತೀನಿ, ಅಲ್ಲಿಗೆ ಬನ್ನಿ ನೀವು ಅಂತ ಹೇಳಿದ್ಲು. ಅವಳಷ್ಟು ತಾಳ್ಮೆ, ಸಮಾಧಾನ, ಅವಳಷ್ಟು ಜನ ಸಂಪಾದನೆ ಮಾಡಿದ್ಲು.
ಅದು ನೀವು ಹಿಂಗೆ ನೋಡಬೇಕಾಯ್ತಲ್ಲ ಜನ.
ಅದೇ ನಮಗೆ ಕಷ್ಟ ಆಗ್ತಾ ಇರೋದು ಇವಾಗ. ಒಂದು ಚಿಕ್ಕ ಪಾಪ ಇದೆ, ಅದಕ್ಕೆ ಏನು ಹೇಳಬೇಕು, ಯಾವ ರೂಪದಲ್ಲಿ ಇರ್ಬೇಕು ನಾವು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನಿಮಗೆ.
ಒಬ್ಬಳೇ ಮಗಳು ನಮಗೆ.
ಈ ಕಂದಿಗೆ ಏನು ಗೊತ್ತಾಗ್ತಾ ಇಲ್ಲ.
ಏನು ಗೊತ್ತಾಗ್ತಾ ಇಲ್ಲ. ಅವಳು ರಾತ್ರಿ ಕೇಳ್ತಾಳೆ ನಾಮಿ ಎಲ್ಲಿ ಅಂತ. ನಾವೇನು ಹೇಳಂಗಿಲ್ಲ.
ಈಗ ಯಾರೋ ಈ ಥರ ಮೋಜಿನ ಡ್ರೈವಿಂಗಿಗೆ ಈಗ ಎಲ್ಲರೂ ಇಂತ ಹಿಂಗೆ ಕಣ್ಣೀರು ಹಾಕಂಗೆ.
ಹೌದೌದು ಹೌದು. ಮೋಜು ಮಸ್ತಿ ಆ ಥರದ್ದು ಮಾತ್ರ ಯಾರಿಗೂ ಆಗಬಾರ್ದು. ಯಾವ ತಂದೆ ತಾಯಿಗೂ ಯಾರಿಗೂ ಈ ಥರ ಸನ್ನಿವೇಶ ಬರಲೇಬಾರ್ದು.
ಈ ಮಧ್ಯದಲ್ಲೂ ಕೂಡ ಕಣ್ಣನ್ನು ದಾನ ಮಾಡಿದ್ದೀರಿ.
ಅದು ಸಮಾಧಾನ ನಮಗೆ.
ಅವನಿಗೆ ಏನು ಹೇಳ್ತೀರಮ್ಮ, ಆ TT ಚಾಲಕನಿಗೆ ಏನು ಹೇಳ್ತೀರಿ ಅಂತೇಳಿ ಈ ರೀತಿಯಾಗಿ ಮಾಡ್ತಾನೆ?
ನಮ್ಮ ಮಗಳನ್ನ ಕಿತ್ಕೊಂಡಿದ್ದಾನೆ, ಅವನಂತೂ ಉದ್ಧಾರ ಆಗಬಾರ್ದು. ಅವನಿಗೆ ಯಾವುದೇ ಥರ ದೇವರು ತೊಂದರೆ ಕೊಟ್ಟರು ಏನೂ ತೊಂದರೆ ಇಲ್ಲ ನಮಗೆ. ನಮಗಿದ್ದು ಒಬ್ಬಳ ಮಗಳು, ಅವಳೇ ಗಂಡು ಅವಳೇ ಹೆಣ್ಣಾಗಿ ನಾವು ನೋಡ್ಕೊಂಡಿದ್ವಿ.
ಹೇಗಿದ್ರು ಎಲ್ಲರ ಜೊತೆ ನಿಮ್ಮ ಮಗಳು?
ಅವಳು ತುಂಬ ಸಂತೋಷವಾಗಿದ್ದು, ಎಲ್ಲರಿಗೂ ಬೇಕಾದವಳು ಅವಳು. ಎಲ್ಲರಿಗೂ ಪ್ರೀತಿ, ಭಯಂಕರ ಪ್ರೀತಿಲಿದ್ದವಳು ಅವಳು. ಮರೆಯೋಕ್ಕೆ ಆಗಲ್ಲ. ಯಾವ ರೀತಿ ಇರಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ನಮಗೆ. ಒಂದು ಮನೇಲಿ ನಾನು ನನ್ನ ಗಂಡ ಇಬ್ಬರೇ. ರೀಸೆಂಟಲ್ಲಿ ಒಂದು ತಿಂಗಳಾಯ್ತು ಅಷ್ಟೇ ಅಜ್ಜಿ ತೀರ್ಕೊಂಡು. ಅದನ್ನೆಲ್ಲ ಸಂತೋಷದಿಂದ ಕಾರ್ಯ ಸಂತೃಪ್ತಿಯಿಂದ ಮಾಡಿ ಮುಗಿಸಿದಾಳೆ ಅವಳೇ ಗಂಡಾಗಿ. ಇನ್ನೇನು ಹೇಳಕ್ಕೆ ಸಾಧ್ಯ ಹೇಳಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.